ವಿಭಿನ್ನ ಕಥೆಯ ಮೂಲಕ ಕಿರುತೆರೆ ವೀಕ್ಷಕರ ಮನಸೆಳೆದಿರುವ ಧಾರಾವಾಹಿಗಳ ಪೈಕಿ neenaade naa ಕೂಡ ಒಂದು. neenaade naa ಧಾರಾವಾಹಿಯ ಹೊಸ ಅಧ್ಯಾಯ ಇದೀಗ ಆರಂಭವಾಗಿದೆ. ಹಳೆ ಜೋಡಿ ಹೊಸ ಕಥೆ ಎಂದು ಹೇಳಿದರೂ ತಪ್ಪಾಗಲಾರದು. ನಾಯಕ ವಿಕ್ರಮ್ ದಿಲೀಪ್ ಶೆಟ್ಟಿ ಹಾಗೂ ನಾಯಕಿ ವೇದಾಳಾಗಿ ಖುಷಿ ಶಿವು ಅಭಿನಯಿಸುತ್ತಿದ್ದ ಈ ಹೊಸ ಕಥೆಯ ಅಧ್ಯಾಯವು ಕರ್ನಾಟಕದ ಸುಂದರ ತಾಣ, ದೈವಾರಾಧನೆಯ ತವರೂರಾಗಿರುವ ತುಳುನಾಡಿನಲ್ಲಿ ಆರಂಭವಾಗಿದೆ. neenaade naa ಧಾರಾವಾಹಿಯಲ್ಲಿ ನಾಯಕಿ ವೇದಾಳ ದೊಡ್ಡಮ್ಮನ ಮಗಳು ಸೌಂದರ್ಯ ಆಗಿ ಅಭಿನಯಿಸುವ ಮೂಲಕ ಕಿರುತೆರೆಗೆ ಮರಳಿದ್ದಾರೆ ದಿವ್ಯಶ್ರೀ ನಾಯಕ್. ಗೃಹಪ್ರವೇಶ ಧಾರಾವಾಹಿಯ ನಂತರ ಇದೀಗ ಸೌಂದರ್ಯ ಆಗಿ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ್ದಾರೆ ದಿವ್ಯಶ್ರೀ. ಇನ್ನು neenaade naa ಧಾರಾವಾಹಿಯಲ್ಲಿ ದಿವ್ಯಶ್ರೀ ಅಭಿನಯಿಸುತ್ತಿರುವ ಸೌಂದರ್ಯ ಪಾತ್ರದ ಬಗ್ಗೆ ಹೇಳುವುದಾದರೆ, ಸೌಂದರ್ಯಳಿಗೆ ತಂಗಿ ವೇದಾಳನ್ನು ಕಂಡರೆ ತುಂಬಾ ಇಷ್ಟ. ಮನೆಯಲ್ಲಿ ಎಲ್ಲರೂ ವೇದಾಳನ್ನು ದ್ವೇಷ ಮಾಡ್ತಿದ್ರೆ ಸೌಂದರ್ಯಳಿಗೆ ಮಾತ್ರ ವೇದ ಅಂದ್ರೆ ತುಂಬಾನೇ ಇಷ್ಟ. ಎಲ್ಲದರಲ್ಲೂ ಎಲ್ಲರಲ್ಲೂ ಒಳ್ಳೆಯದನ್ನೇ ಬಯಸುವ ನಾಯಕಿ ವೇದಾಗೆ ಯಾವತ್ತಿಗೂ ಒಳ್ಳೆಯದಾಗಬೇಕು ಎಂದು ಬಯಸುವುದು ಸೌಂದರ್ಯ ಮಾತ್ರ. ಈ ಬ ಈ ಮೂಲಕ ತಮ್ಮ ಪಾತ್ರದ ಬಗ್ಗೆ ಹೇಳಿಕೊಂಡಿದ್ದಾರೆ ನಟಿ ದಿವ್ಯಶ್ರೀ ನಾಯಕ್. neenaade naa ಧಾರಾವಾಹಿ ತಂಡದವರು ನಾನೇ ಸೌಂದರ್ಯ ಪಾತ್ರ ಮಾಡಬೇಕು ಎಂದು ಬಯಸಿದ್ದರು. ನಾನು ಕೂಡ ಅಷ್ಟೇ ಸೌಂದರ್ಯ ಪಾತ್ರಕ್ಕೆ ಜೀವ ತುಂಬಬೇಕು ಎಂದು ಬಯಸಿದ್ದೆ. ಯಾಕೆಂದರೆ ಇಲ್ಲಿಯ ತನಕ ನೆಗೆಟಿವ್ ರೋಲಲ್ಲಿ ನಟಿಸಿದ ನಾನು ಇದೀಗ ಪಾಸಿಟಿವ್ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿರುವುದಕ್ಕೆ ತುಂಬ ಸಂತಸವಾಗುತ್ತಿದೆ. ನಿಜ ಹೇಳಬೇಕು ಅಂದರೆ ನನಗೆ ಪಾಸಿಟಿವ್ ರೋಲ್ನಲ್ಲಿ ಕಾಣಿಸಿಕೊಳ್ಳುವುದು ತುಂಬ ಇಷ್ಟ ಎಂದು ಸಂದರ್ಶನವೊಂದರಲ್ಲಿ ತಮ್ಮ ಪಯಣವನ್ನು ಹಂಚಿಕೊಂಡಿದ್ದಾರೆ. ರಂಗಭೂಮಿ ಕಲಾವಿದೆಯಾಗಿರುವ ದಿವ್ಯಶ್ರೀ ನಾಯಕ್ ಅಂತರ್ಮುಖ ಎನ್ನುವ ಕಲಾತ್ಮಕ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟರು. ಮತ್ತೆ ಮಾಯಾಮೃಗ ಧಾರಾವಾಹಿಯ ವೈಜಯಂತಿಯಾಗಿ ಕಿರುತೆರೆಗೆ ಕಾಲಿಟ್ಟ ಈಕೆ ಗೃಹಪ್ರವೇಶ ಧಾರಾವಾಹಿಯ ಶಾಂಭವಿಯಾಗಿ ಮಿಂಚಿದರು. ಇದರ ಜೊತೆಗೆ ಶಿವಧ್ವಜ್ ನಿರ್ದೇಶನದ ತುಳು ಸಿನಿಮಾ ಕೋರಮ್ಮದಲ್ಲಿಯೂ ಪ್ರಮುಖ ಪಾತ್ರದಲ್ಲಿ ಈಕೆ ಬಣ್ಣ ಹಚ್ಚಿದ್ದಾರೆ.
ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.